ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡೇನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಏನೇನು ಅಡುಗೆ ಮಾಡೇನಿ ಅನ್ನೋದು ತೋರ್ಸಾಕತ್ತೇನೆ. ಮೊದ್ಲೇಕ ಹೆಸರು ಕಾಳು ಸ್ವಚ್ಛಗೆ ಹಸನು ಮಾಡಿ ತೊಳೆದು ಕುಕ್ಕರ್ನೊಳಗೆ ಕುದ್ಸಾಕಿಟ್ಟೇನಿ ರೀ. ಈ ಕಡೆ ನಾನು ಕರ್ಚಿಕಾಯಿ ಪಲ್ಯ ಮಾಡ್ಕೊಳಕತ್ತೇನೆ. ಇವನ್ನ ಹಿಂದಿಂದ ಮುಂದಿಂದ ತುಂಬ ತೆಗೆದು ಇವನ್ನ ಹುರ್ಕೋಬೇಕು ನೋಡ್ರಿ. ಮೊದ್ಲೇಕ ಎಣ್ಣೆ ಹಾಕಿ ಚಲೋ ಹೊತ್ನ್ಯಾಗ ಹುರ್ಕೋಬೇಕು ಇದನ್ನು. ಇವು 15 ರೂಪಾಯಿಗೆ ಚಟಾಕ್ ನೋಡ್ರಿ. ಈಗ ಎಷ್ಟು ಕಡಿಮೆ ಬಂದಾವು. ಮತ್ತು ಇದು ಹುರಿದಿಂದ ಇನ್ನೂ ಕಡಿಮೆ ಆಗತ್ತೆ ಇದು ಪಲ್ಯ. ಆದರೆ ತಿನ್ನಕ್ಕೆ ಮಾತ್ರ ಭಾಳ ರುಚಿ ಅನಿಸ್ತೈತಿ. ಈಗ ಒಂದೆರಡು ತಿಂಗಳ ಇದು ಸೀಸನ್ ರೀ. ಈಗ ಕರ್ಚಿಕಾಯಿ ಬರಾಕತ್ತಾವ. ಇದು ಸ್ವಲ್ಪ ಕಪ್ಪಾಗುವಂಗೆ ಎಣ್ಣೆ ಒಳಗೆ ಹುರ್ಕೋಬೇಕು ನೋಡ್ರಿ. ಇಷ್ಟಾದ್ರೆ ಸಾಕು ನೋಡ್ರಿ. ಈಗ ಇದನ್ನು ಪಲ್ಯ ಮಾಡೋಕೆ ನಾನು ಬೇರೆ ಬಾಳ್ಗೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟೇನಿ. ಈಗ ಇದಕ್ಕೆ ಈರುಳ್ಳಿ ಹಾಕೊಂಡ್ರಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಬೇಕು, ಅಂದ್ರೆ ಪಲ್ಯಕ್ಕೆ ರುಚಿ ಆಗತ್ತೆ. ಇದು ಈರುಳ್ಳಿ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಫ್ರೈ ಆಗಲಿ ರೀ. ಈಗ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ ಮತ್ತು ಸ್ವಲ್ಪ ಮಸಾಲೆ ಹಾಕೇನಿ ರೀ. ಹಾಕಿ ಒಂದು 2-3 ನಿಮಿಷ ಎಣ್ಣೆ ಒಳಗೆ ಎಲ್ಲನೂ ಫ್ರೈ ಮಾಡ್ಕೋಬೇಕ್ರಿ ಇವನ್ನ. ಇದನ್ನು ಅಂದ್ರೆ ಹುರಿದಿಟ್ಕೊಂಡಿರ್ತೇವಲ್ಲ, ಅದಕ್ಕೆ ಇದು ಒಗ್ಗರ್ಣೆ ಒಳಗೆ ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಫ್ರೈ ಆದ್ರೆ ಕರ್ಚಿಕಾಯಿ ಹಾಕಿ ಒಂದೆರಡು ನಿಮಿಷ ಅಷ್ಟೇ ಅದು ಎಣ್ಣೆ ಒಳಗೆ ಕುದಿಸ್ಕೊಂಡು ಇಳ್ಕೊಂಡ್ರೆ ಪಲ್ಯ ರೆಡಿ ಆಗತ್ತೆ. ಈಗ ನೋಡಿರಿ, ನಾನು ಹುರಿದಿಟ್ಟಿದ್ದ ಕರ್ಚಿಕಾಯಿನೂ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಈಗ ಹಾಕಿ ಒಂದೆರಡು ನಿಮಿಷ ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಿಂದ ಇದನ್ನು ಇಳಿವಿ ಬಿಡಬೇಕು. ಇದೇನು ನೀರು ಹಾಕಿ ಕುದಿಸ್ಬೇಕು ಅನ್ನೋಂಗಿಲ್ಲ, ಎಣ್ಣೆ ಒಳಗೆ ತಾಳಸ್ಕೊಳ್ಳೋದ್ರಿ ಇದು ಪಲ್ಯ. ಇದು ಚಪಾತಿ ಮತ್ತು ರೊಟ್ಟಿ ಜೊತೆ ತಿನ್ನೋ ಮುಂದೆ ಕುರು ಕುರು ಅಂಥೇಳಿ ಟೇಸ್ಟ್ ಆಗಿರ್ತೈತಿ ಪಲ್ಯ. ಈಗ ನೋಡಿರಿ, ಹೆಸರು ಕಾಳು ಕುದ್ದಾವ, ಹಣ್ಣಗೆ ಕುದಿಸ್ಕೊಂಡೆ ನಾನು. ಈಗ ಇದಕ್ಕೆ ಒಗ್ಗರ್ಣೆ ಕೊಡೋಣ್ರಿ. ಮೊದ್ಲೇಕ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಈಗ ಅದಕ್ಕೆ ಬೆಳ್ಳುಳ್ಳಿ ಒಗ್ಗರ್ಣೆ ಕೊಡ್ತೀನಿ ರೀ. ಇದಕ್ಕೆ ನಾನು ಈರುಳ್ಳಿನೂ ಹೆಚ್ಚಿಟ್ಕೊಂಡೇನಿ ಮತ್ತು ಒಂದು ಟಮಾಟೆ ಹಣ್ಣನ್ನು ಹೆಚ್ಚಿಟ್ಕೊಂಡೇನಿ ರೀ.
ಈರುಳ್ಳಿ ಮತ್ತು ಟಮಾಟೆಯನ್ನು ಎರಡೂ ಹಾಕಿಂದ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಿಂದ ಟಮಾಟೆ ಹಣ್ಣನ್ನು ಹಾಕ್ಕೊಂಡ್ಬಿಡ್ತೇನೆ. ಈಗ ಟಮಾಟೆ ಹಣ್ಣನ್ನು ಹಾಕೇನಿ. ಇದು ಅಷ್ಟು ಸ್ವಲ್ಪ ಎಣ್ಣೆ ಒಳಗೆ ಕುದೀಲಿ ರೀ. ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಮತ್ತು ಮಸಾಲೆ, ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಎಲ್ಲನೂ ಹಾಕಿ ಒಂದೆರಡು ಮೂರು ನಿಮಿಷ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೇನೆ ರೀ. ಇದಕ್ಕೆ ನಾನು ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡೇನಿ. ಈಗ ನೋಡಿರಿ, ಹೆಸರು ಕಾಳು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡ್ವಿ ಅಂದ್ರೆ ಹೆಸರು ಕಾಳು ಪಲ್ಯ ರೆಡಿ ಆಗುತ್ತೆ. ಇದು ರೊಟ್ಟಿ, ಚಪಾತಿ ಮತ್ತು ಅನ್ನಕ್ಕೂ ತಿನ್ಬೋದು ನೋಡಿರಿ. ಇದು ಹಣ್ಣಾಗೆ ಕುದ್ದೈತಲ್ಲ, ಗ್ರೇವಿಗತೆ ಚಲೋ ಅನ್ನಿಸ್ತೈತಿ ಚಪಾತಿ ಒಳಗೆ ಮತ್ತು ರೊಟ್ಟಿ ಒಳಗೆ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಒಂದು 2-3 ನಿಮಿಷ ಕುದಿಸ್ಕೊತೀನಿ. ನೋಡಿರಿ, ರೆಡಿ ಆಗೈತಿ ಈಗ ಹೆಸರು ಕಾಳು ಗ್ರೇವಿ. ಈಗ ಇದು ಪಲ್ಯ ರೆಡಿ ಆಗೈತ್ರಿ. ಈಗ ನಾನು ಮೂಲಂಗಿ ತೊಗೊಂಡು ಬಂದಿದ್ವಿ ನಿನ್ನೆ ಮಾರ್ಕೆಟ್ನ್ಯಾಗ. ಮೂಲಂಗಿದು ಮೊಸರು ಬಜ್ಜಿ ಮಾಡ್ಬೇಕು ಅಂಥೇಳಿ ಅದನ್ನು ಮ್ಯಾಗಿಂದೆಲ್ಲ ಸಿಪ್ಪೆ ತೆಗೆದು ಹೆರ್ಚಿಟ್ಕೊಂಡೇನಿ ರೀ. ಅದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಈರುಳ್ಳಿನೂ ಹೆಚ್ಚಿಟ್ಕೊಂಡೇನಿ. ಈಗ ಇದಕ್ಕೆ ಒಗ್ಗರ್ಣೆ ಕೊಡೋಣ್ರಿ. ಎಣ್ಣೆ ಕಾದಿತ್ತು. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಒಗ್ಗರ್ಣೆ ಕೊಡಾತೇನೆ ನೋಡಿರಿ. ಇದು ಮೂಲಂಗಿ, ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ ಮೂಲಂಗಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2 ನಿಮಿಷ ಇದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೋತೇನೆ ರೀ. ಇದ್ರ ಜೊತೆನ ನಾನು ಹೆರ್ಜಿಟ್ಕೊಂಡಿದ್ದ ಮೂಲಂಗಿನೂ ಹಾಕಿ ಒಂದು 2-3 ನಿಮಿಷ ಇದನ್ನು ಎಣ್ಣೆ ಒಳಗನ ನಾವು ಫ್ರೈ ಮಾಡ್ಕೋಬೇಕು. ಇದ್ರೊಳಗೆ ನೀರಿನ ಅಂಶನೂ ಇರ್ತೈತಿ. ಇದನ್ನು ನಾವು ಊಟ ಮಾಡೋ ಮುಂದೆ ಆಗ ಮಾಡ್ಕೊಂಡು ತಿನ್ಬೇಕು. ಇದು ಊಟ ಮಾಡೋ ಮುಂದೆ ಆವಾಗ ಮಾಡ್ಕೊಂಡು ತಿನ್ಬೇಕು. ಇಲ್ಲತ್ತಂದ್ರೆ ಸ್ವಲ್ಪ ಮೂಲಂಗಿದು ವಾಸನೆ ಬಂದಂಗೆ ಆಗತ್ತೆ ನೋಡಿರಿ. ನಾನು ಊಟ ಮಾಡೋ ಟೈಮ್ನಾಗ ಮಾಡ್ಕೊಂಡಿದ್ದೆ ಇದನ್ನು. ಈಗ ನಾನು ಚಪಾತಿ ಹಿಟ್ಟು ನಾದಿಟ್ಕೊಂಡಿದ್ದೆ, ನೆನೆದಿತ್ತು ಅದು. ಈಗ ಚಪಾತಿನೂ ಮಾಡಿಬಿಡ್ತೀನಿ. ಈಗ ನೋಡಿರಿ, ಇಷ್ಟಾದ್ರೆ ಸಾಕು. ಇದು ಮೂಲಂಗಿದು ಇದು ಆರಾಕೆ ಬಿಡೋಣ್ರಿ. ಆರಿಂದ ಇದಕ್ಕೆ ಮೊಸರು ಹಾಕ್ಬೇಕು ನಾವು. ಚಪಾತಿ ಹಿಟ್ಟು ನಾನು ಮೆದ್ದಿ ಇಟ್ಕೊಂಡೇನಿ ಈಗ ನಾದಿ. ಈಗ ನೋಡಿರಿ, ಇದು ರೆಡಿ ಆಗೈತಿ. ಈಗ ಇದು ಇಳಿಬಿಡ್ತೇನೆ. ಇದು ಆರಿಂದ ಮೊಸರು ಕುಡ್ಸೋಣಂತ್ರಿ. ಈಗ ನೋಡಿರಿ, ಚಪಾತಿನ ಲಟ್ಟಿಸ್ಕೊಂಡು ಬೇಯಿಸ್ಕೊಳಕತ್ತೀನಿ ನಾನು. ಎಲ್ಲ ಅಡುಗೆ ಆಗೈತಿ ಈಗ. ಇನ್ನು ಚಪಾತಿ ಒಂದಾದರೆ ಆತು. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನೋಡಿರಿ, ಎಲ್ಲ ಚಪಾತಿ ಮಾಡೇ ನಾನೀಗ. ಅಡ್ಗೆದು ಎಲ್ಲ ರೆಡಿ ಆಗೈತಿ. ಇದಕ್ಕೀಗ ನಾನು ಆರೈತ್ರಿ ಈಗ ಇದು ಮೂಲಂಗಿದ. ಇದಕ್ಕೆ ಈಗ ನಾನು ಮೊಸರು ಹಾಕ್ತೇನೆ. ಮೊಸರು ಹಾಕಿ ಕಲಸಿದ್ರೆ ಇದು ಮೂಲಂಗಿದ ಮೊಸರು ಬಜ್ಜಿ ರೆಡಿ ಆಗುತ್ತೆ. ಇದು ಭಾಳ ರುಚಿಯಾಗಿತ್ತು ಚಪಾತಿ ಜೊತೆ. ಈಗ ನೋಡಿರಿ, ಊಟ ಮಾಡ್ತೀವಿ ನಾವು ಮಧ್ಯಾಹ್ನ. ಹೆಸ್ರು ಕಾಳು ಪಲ್ಯ, ಕರ್ಜಿಕಾಯಿ ಪಲ್ಯ ಮತ್ತು ಮೂಲಂಗಿದ್ದ ಮೊಸರು ಬಜ್ಜಿ, ಚಪಾತಿ, ಅನ್ನ, ಸಾರು ಇಷ್ಟೆಲ್ಲ ಆಗಿತ್ತು ನೋಡಿರಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಬರ್ರಿ ಊಟ ಮಾಡೋಣ. ಮತ್ತು ನಾ ಮುಂದೆ ನೋಡಿದ್ರೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.